ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ನಮ್ಮ ಚಾನೆಲಿಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ನಾವು ಹೋಗ್ತಾರೆ, ನಿಮ್ಮದು ಬೈರಿ ನಿಮ್ಮ ಬೈರಿ, ನಮ್ಮದು ಯಾರು ಬೈರಿ ತೆಗ್ಯಾವ? ನಾವು ಏನು ಬಿಡ್ಬೇಕಂತೀವಿ, ಅವ್ರು ತೆಗಿಯಕ್ಕೆ ಹೊಂಟಾರ. ರೈತರು ನೋಡೋರು ಯಾರು? ರೈತರು ನೋಡೋರು ಯಾರು ಅಂದ್ರೆ ಒಂದು ಪರಮಾತ್ಮ. ಪರಮಾತ್ಮ ಒಬ್ಬನ ನಮ್ಮನ್ನು ನೋಡೋ, ಅವನಿಂದ ನಾವೆಲ್ಲ ಉಳಿಬೇಕು, ಬಾಳ್ಬೇಕು. ಇನ್ನು ಒಂದವರಿಂದ ಯಾರಿಂದ ಏನೂ ಆಗುದಿಲ್ಲ. ಇವ್ರು ಒಟ್ಟು ನಮ್ಮ ಗಂಟೆ ಗಪ್ ಮಾಡಿ ನಮ್ಗೆ ಡಬ್ಬಿ ಹಾಕಿ ಹೋಗಿಬಿಟ್ಟು ಏನಿಲ್ಲ. ಇವ್ರು ಹಂಗೆ ಮಾಡ್ತೇವೆ, ಹಿಂಗೆ ಮಾಡ್ತೇವೆ, ಇಟ್ಟದ್ದು ಮಾಡ್ತೇವೆ, ಇಡ್ದಂಗೆ ಮಾಡ್ತೇವೆ, ನಿಮ್ದು ನಿಮಗೆ ಇಲ್ಲ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಇವೇನಿಲ್ಲ. ಇದು ಸಾಕು, ಇದು ಸಾಲ ಮಾಸ್ತರ್ಗಳು ನೌಕರಿ ಬಿಡಕತ್ಯಾವು, ಸಾಲಿ ಕಲ್ತು ಹಾಳಿ ಹಿಡ್ಕೊಂಡು ಅವಾಡಕತ್ಯಾವು. ಅವ್ರು ನೌಕರಿ ಸಿಗ್ಬಾರ್ದು, ಹುಡುಗಿಯರಿಗೆ ಗಾಡ ಸಿಗ್ಬಾರ್ದ, ಹುಡುಗ ಹೋಗಿ ಹುಡುಗಿ ಹೋಗೈತಿ. ಏನು ಸಾಲಿ ಕಲ್ತು ಏನ್ ಮಾಡೋದೈತಿ? ಏನು ಸಾಲಿ ಕಲ್ತು ಏನ್ ಮಾಡೋದೈತಿ? ಭೂಮಿಯಾಗ ದುಡಿಯಾಕ ಬರವಲ್ಲ. ಏನು ಜಾತಿಯವ್ರು ನಡೀಬಾರ್ದು, ಕುಂದವ್ರು ನಡೀಬಾರ್ದು, ಹಿರಿಯವ್ರು ನಡೀಬಾರ್ದು, ಯಾರ್ಯಾರು ನಡೀಬಾರ್ದು. ಇದು ಹೆಂಗ್ ನಡಿಬೇಕಿನ್ನ? ಇದನ್ನ ನಡೆಸೋರು ಯಾರು? ಇದನ್ನ ನಡೆಸೋರು ಯಾರು? ಒಂದಿವ್ಸ ಮಂದಿ ಉದ್ದ ಅಂಗಿ ಹಾಕೊಂಡ ರಾಜಕೀಯ ಮಾಡಾಕ ರಾಜಕೀಯ ಅವ್ರು ಬೆಂಡ ಹಚ್ಚಿ ಕತ್ರಿ ತಗೊಂಡ್ ಅವ್ರು ಹೊಂಟಾರ, ಕತ್ರಿ ತಗೊಂಡ್ ಅವ್ರು ಹೊಂಟಾರ. ಮತ್ತೆ ದೊರೆ ತಲೆಗೆ ಹೋಗೋರು ಬೆಂಡ ಹಚ್ಚಿದ್ದ ದುಡಿಯಾಕ ಬರ್ತಾರ, ಅವ್ರು ಭೂಮಿಯಾಗ ದುಡಿಯೋರು ಪಾಪ ಪಗಾರ, ಅವ್ರು ದುಡಿ ಪಗಾರ ಅವ್ರು ಹೆಂಗ ಗಂಡನ ಮನೆಗೆ ಹೇಗೆ ಹುಡುಗಿ ಬರೋದು, ನನಗೆ ಪಗಾರ ಕೊಟ್ಟಲ್ಲ, ಅಲ್ಲ ಪಗಾರ ಕೊಡೋದು ಕೋಟೆ ಹಾಕಿ ಹೋಗ್ತಾರೆ. ಯಾರು ಹೇಳೋರು ಇಲ್ಲಿರ್ತಿದ್ರೆ ಇದು ನಮ್ಮ ರೈತರು ಏನಾಗೈತೆ ಅಂದ್ರೆ ಆಸರು ಇಲ್ಲೋದು ಕೂಸಾಗೈತೆ. ಇದಕ್ಕ ಯಾರು ಹೆಣ್ಣು ಕೊಡವಲ್ರು, ರೈತರಿಗೆ ಯಾರು ಹೆಣ್ಣು ಕೊಡವಲ್ರ. ಯಾಕೆ ಕೊಡೋದು ಕೇಳಕ್ಕೆ ಹೋಗಿಲ್ಲ. ಯಪ್ಪ ನಮ್ಮ ಹುಡುಗಿ ಸಾಲಿ ಕಲ್ತೈತಿ, ಒಂದ್ ನಾಲ್ಕು ದುಡ್ಡು ಹೋಗಲಕ್ಕ ಆ ನೌಕರಿ ಎಲ್ಲ ಕೊಡ್ತೇವೆ. ಏನಿದೆ ಅಲ್ಲ, ಅವ್ರಿಗೆ ನೌಕರಿ ಸಿಗವಲ್ಲ, ಇವ್ರಿಗೆ ಗಂಡ ಸಿಗವಲ್ಲ, ಅಪ್ಪ ಅವನು ಹುಚ್ಚಿ ಬಿಡುವಲ್ಲ, ಯಾರು ಮಾಡ್ಬೇಕು? ಇನ್ನೇನಾದ್ರು ನಮ್ಮ ದಾರಿ ತೋರ್ಸ್ಬೇಕಾಗಿದ್ರ ನಮ್ಮ ಕನ್ಯೆ ಮಾಡಿದ ಅಪ್ಪಗಳು ಅದಾರ ಇವತ್ತ, ಅವರೇ ಒಂದು ನಮ್ಗೆ ದಾರಿ ತೋರ್ಸ್ಬೇಕು. ಇನ್ ಮಂದಿ ಎಲ್ಲ ಏನ್ ಬಂದೈತೆ ಅಂದ್ರ ರೈತರಿಗೆ ಹೆಣ್ಣು ಕೊಡುವಲ್ರಿ, ದುಡಿಯೋರ್ಗೆ ಹೆಣ್ಣು ಕೊಡುವಲ್ರ. ಮತ್ತಿದು ಏನಿರೋದು ಎಂತದು ಬಹಳ ಫಲಿತಾಗೈತಿ. ಪಡೆದ ಒಂದು ಮಾನವ ಜನ್ಮ ಹಾಡಿದ ತಾಯಿ ತಂದೆಯಂತೆ ಶ್ರೇಷ್ಠ ಪದವಿ ಪಡೆದುಕೊಂಡಾರ ಒಕ್ಕಲಿಗರು. ಪ್ರಜಾಪಾಲಕನಾಗಿ ಮೇಟಿ ವಿದ್ಯೆ ಒಲಿಸಿದರು, ಜೀವ ಗ್ರಂಥಕ್ಕಾಗಿ ನವ ಧಾನ್ಯ ಬೆಳೆಸಿದರು. ಜೀವ ಬಿಟ್ಟ ಸೇವೆ ಇಲ್ಲ, ಸೇವೆ ಬಿಟ್ಟ ಜೀವ ಇಲ್ಲ, ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು. ಬಸ್ ಭೂಮಿಗೆ ಅಧಿಷ್ಠಾನ ಬಸವಣ್ಣ ಆದದೇವರು, ಅವನ ಸೇವೆ ಮಾಡಿ ಧನ್ಯರಾದ ಒಕ್ಕಲಿಗರು.
ರಂಟಿ ಕುಂಟಿ ಹೊಡೆದ ನಾವು ನಟ್ಟು ಕಟ್ಟಿ ಹಾಸನ ಮಾಡಿ ಮೇಘರಾಜನ ದಾರಿ ಕಾದು ಒಕ್ಕಲಿಗರು ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡರು. ರೋಣಿ ಆರ ತ್ರಿಮೃಗ ಮಳೆಗೆ ಬಿತ್ತಿ ಬಂದರು. ಬಾಳಸುದ್ದ ರೈತರು ಬಾವಿ ಕೆರೆ ಕಟ್ಟಿಸಿದರು, ಬಾಳಿ ಬದಲಿ ಕಬ್ಬು ಮೊದಲ ಹೆಚ್ಚಿದರು, ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು, ರೈತರ ಕಬ್ಬದಿಂದ ಸಕ್ಕರೆ ಫ್ಯಾಕ್ಟರಿ ಆರ ತಯಾರು. ಲಕ್ಷ್ಮಿ ಹತ್ತಿ, ಅಪಲಂದ ಹತ್ತಿ, ಜಯ ಜಯ ಹತ್ತಿ, ಜವಾರಿ ಹತ್ತಿ ಪೀಕ್ ಮಾಡಿ ಸೋಕು ಇಲ್ದ ದುಡಿಯಾವರು. ಅಕ್ಕಡೆ ಭಾರತಾನ ಹತ್ತಿ ಸಪ್ಲೈ ಮಾಡಿದರು, ಅದನ್ನು ಹೂಳು ತೆಗೆದ ಸುದ್ದ ಕ್ಯಾರಿ ನೀಡಿದರು. ನಾ ಹೆಚ್ಚ ನೀ ಹೆಚ್ಚ ಕಲ್ವೀಗ ಹೆಚ್ಚನ್ನು ಲೌಕಿಕರು, ಖಾಲಿ ಕಾಗದ ತೆಗೆದ ಕಾಗದ ಪತ್ರ ಬರೆದವರು, ರೈತರ ಅನ್ನದಿಂದ ಇವರು ಎಲ್ಲ ಬದುಕಿದವರು. ಮೂಗು ಕೊಟ್ಟ ಒಡಿಯಾದ ಮರ್ತ ನಾವು ಹಾಡುವುದಲ್ಲ, ನತ್ತಿಗಾಗಿ ಪತ್ರನ ಹುಡುಕಾವರು, ಮೂಗು ಇಲ್ಲದ ನತ್ತು ಯಾವ ನಿಡುವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು. ಅಪ್ಪ, ಇವತ್ತ ನಾ ಪೂಜ್ಯರಿಗೆ ಒಂದು ಮಾತು ಏನ್ ನೋಡ್ಕೊತೀನಿ ಅಂದ್ರೆ, ಎಲ್ಲಾ ಕಡೆ ಅಡ್ಡಾಡಿ ನೋಡಿದ್ದೆ, ದಿಕ್ಕು ದಿವಾಳಿ ಆಗೈತಿ. ಹತ್ತ ಹಟ್ಟಲಿಗೆ ಹಿಡ್ಕೊಳಕ್ ಬಂದಂಗ ಆಗಿರ್ತೈತಿ. ಚಾದಲ್ ಕಿತ್ಕೊಂಡು ಕಿನಾರಿಗೆ ಈ ಕಾಲ ತೆಳಕ್ ಹೋಗ್ಯವು, ಉಳ್ಳಾಗಡ್ಡಿ ಇದು ಸುರ್ಪಾಳ ಇದು ಹಾಕಿರ್ತಾರ. ಈ ಕಾಲ ಹೋಗ್ಯವು ಒಟ್ಟು ತೊಗರಿ ಹಾಕ್ಯಾರ, ಈ ಕಾಲ ಬರ್ತವು ಕಬ್ಬು ಹಾಕ್ಯಾರ. ಒಬ್ಬರ ಒಂದು ರೈತರ ಮನ್ಯಾಗರ ಒಂದ್ ಹತ್ತೆರಡು ಚೀಲ ಜೋಳ ಗಣಂಚಿ ಮ್ಯಾಗದಾವ, ಗಣಂಚಿ ಇಲ್ಲ ಇಲ್ಲ ಗಣಂಚಿ ಇಲ್ಲ, ಹಾಗೇ ಇಲ್ಲ. ನಾವು ರೈತರು ಅಂತ ಹೇಳ್ತೇವೆ, ರೈತರು ರೈತರ ಮನ್ಯಾಗ ಹಾಕಿ ಬಂದು ಬಸ್ತಾರ, ಅವು ಇಲ್ಲ. ಒಟ್ಟು ಟ್ಯಾಕ್ಟರ್ ತಗೊಂಡ್ ಬಡಿಯಾಕತ್ತೇವು, ಗೊಬ್ಬರ ಇಲ್ಲ ಇಲ್ಲ. ನಾವು ಮೊದಲು ನಮ್ಮ ಹಿರಿಯರು ಬಿತ್ತು ಮುಂದೆ ಒಂದು ಎಂತ ಚಂದ ಬಿತ್ತಿದ್ರು ನಮ್ಮ ರೈತರಂದ್ರ ಪೀಕ್ ಬದ್ಲಿ ಮಾಡ್ತಿದ್ರು. ಇವತ್ತು ಹತ್ತಿ ಹಾಕಿ ಹೊಲಕ್ಕೆ ಜೋಳ ಹಾಕುದು, ಜೋಳ ಹಾಕಿದ ಸುರ್ಪಣೆ ಹಾಕುದು, ಸುರ್ಪಣೆ ಹಾಕಿದ ಗೋಧಿ ಹಾಕುದು, ಪೀಕ್ ಬದಲು ಮಾಡ್ತಿದ್ರು. ಪೀಕ್ ಬದಲು ಮಾಡಿ ಭೂಮಿ ಬೆಳ್ತಿದ್ರು, ಭೂಮಿ ಬೆಳ್ತಿದ್ರು, ಹೆಂಡಿ ಗೊಬ್ಬರ ಹಾಕ್ತಿದ್ರು, ಮನ್ಯಾಗ ಹತ್ತೆರಡು ದನಕರ ಇರ್ತಿದ್ರು. ಆ ದನಾನು ಇಲ್ಲ, ಕರಾನು ಇಲ್ಲ, ಇವೆಲ್ಲ ಪಾಕಿಟ್ಗಳು ಹಾಲು ತಗೊಂಡ್ಬಂದು ಚಹಾ ಮಾಡ್ಕೊಂಡು ಕುಡಿಯಾಕತ್ತೈತಿ ಮಂದಿ. ರೈತರ ಮನೆಯಾಗ ಪ್ಯಾಕೆಟ್ಗಳು ಹಾಲು ಬರ್ತಾವ. ಯಾಕಂತ ಕೇಳಿ ರೈತರ ಮಕ್ಕಳು ನೋಡ್ತೀನಿ, ಅದೆಲ್ಲ ಸಾಲಿ ಕಲ್ ಸಾಲಿ ಕಲ್ತು ಕಲ್ತ ಎಪ್ಪೋ ನಮ್ಮ ದೇಶದ ಹಾಳಾಗತ್ತೈತಿ. ಕರೆ ಪೂರ ಹಾಳಾಗೈತಿ. ಸಾಲಿ ಕಲ್ತವ್ರಿಂದ ನಮ್ಮ ದೇಶ ಹಾಳಾಗೈತಿ. ನಮ್ಗೆ ಗಾರ್ಪಡ್ ಮಂದಿಗಿಂತ ಏನೂ ಆಗಿಲ್ಲ. ಅದು ನಿಜವಾಗ್ಲೂ ಹಂಗ ರಕ್ತ ಹಂಗ ಐತಿ, ಗಟ್ಟಿ ಬಂಗಾರ ಹಂಗ ಐತಿ. ಕಲ್ತವ್ರೆ ನಮ್ಮ ದೇಶ ಹಾಳು ಮಾಡಿ. ಇದು ಮೊದಲು ನೆಟ್ಲ ಇಟ್ಕೋರಿ, ಮೊದಲು ನನ್ನ ಕಳಿಸಿ ಹೇಳ್ದ ನಮ್ಮ ನಿಮ್ ಒಂದ್ ಮನೆಯಲ್ಲಿ ಮಾತಾಡ್ತಿಲ್ಲ. ನನ್ನ ಮಗ ನೌಕರಿ ಅಂತ ಪೊಲೀಸ್ ನೌಕರಿಗೆ ಬೆಳಗಾವ್ ಕರ್ಕೊಂಡೋಗಿ ಇಂಟ್ರಿ ಕರ್ಕೊಂಡಿದ್ರು. ಕರ್ಕೊಂಡು ಹೋದಾಗ ಶಂಕರ್ ಬಿದ್ರಿ ಅವರು ಒಂದ್ ಮಾತು ಹೇಳಿದ್ದ, ಬಿದ್ರಿ ಯಾಕೆ ಬಂದೆ ಅದು ಹೇಗೆ ನಾವೊಂದು ಮಾತು ಹೇಳಿದ್ರೆ ನನ್ನ ಮಗನಿಗೆ ನೌಕರಿ ಅವರು ಅವತ್ತು ಪೊಲೀಸ್ ಮಾಡ್ತಿದ್ರು. ನಾ ಏನು ಮಾಡಿದ್ನಿ, ಯಪ್ಪ ದೇವರ ನನ್ನ ಮಗ ನೌಕರಿ ಹತ್ತುವಲ್ಲ.
ನೌಕರಿ ಹತ್ತುವಲ್ಲ. ಯಾಕಂದ್ರೆ ಒಂದು ನೌಕರಿ ಬಡಿಗೆ ತಗೊಂಡು ಬರೀ ಹೆಂಡತಿನ ಮಕ್ಕಳ ಊರಲ್ಲಿ ಮಂದಿನ ಕಾಕೋತ ಹೋಗ್ತಾರು. ನಮ್ಮ ಹೊಲ ಯಾರು ನಮ್ಗೆ ಅನ್ನ ಹಾಕಿದ್ರು ಏನ್ ಮಾಡುದು? ಇವತ್ತು ನನ್ನ ಮಗ ವರ್ಷ ಒಂದ್ ಐವತ್ತು ಚೀಲ ಜೋಳ ಬೆಳ್ತಾನೆ, ಒಂದ್ ಲಕ್ಷ ರೂಪಾಯಿ ಎರಡು ಲಕ್ಷ ರೂಪಾಯಿ ರೊಕ್ಕ ತಗೊಳ್ತಾನೆ. ಅದನ್ನ ನಾವು ಇಟ್ಟರು ಮನ್ಯಾಗ ಊಟ ಮಾಡ್ತೀವಿ. ದನ ಕರ ಹೆಂಡಿ ಹಿಕ್ಕಿ ಕಟ್ಟಿಗೆ, ನಾವು ಇವತ್ತು ಕಟ್ಟಿಗೆ ಒಲೆಯೆಲ್ಲ ಊಟ ಮಾಡ್ತೀವಿ. ಆದ್ರೆ ಈಗೆಲ್ಲ ಮನ್ಯಾಗ ಸಿಲಿಂಡರ್ ಬಂದ ಸಿಲಿಂಡರ್ ಬಂದ ಸಿಲಿಂಡರ್ ಬಂದ ನೀವು ನೋಡ್ಕೊರಿ, ಆ ಜಿರ್ಲಿ ಅದು ಭಾಳ ಹೆಚ್ಚಾಗ್ಯಾವ. ಎಲ್ಲಾರ ಮನ್ಯಾಗ ಜಿರ್ಲಿ ಆಗ್ಯಾವ, ಹುಳ ಹೆಚ್ಚಾಗ್ಯಾವ. ಆ ಹುಳ ನೋಡಿ ಅವು ಅವು ಹೊಡೆಗೆ ಎಣ್ಣೆ ತರ್ಬೇಕು, ನಾವು ಹೊಡೆಗೆ ಎಣ್ಣೆ ತರ್ಬೇಕು. ಈಗೆಲ್ಲ ಪೀ ಬಾಗಿಲ್ದಾಗ ಬೀಜ್ಕೊಂಡು ಗೊಂಜಾಳಕ್ಕೆ ಹುಳ ಬೀಳಕತ್ತಾವ. ಕೆಟ್ಟ ಮಂಡ ಬದುಕಂದು ಗೊಂಜಾಳ ಅಂತ ದುಡ್ಡಿ ಇವತ್ತು ಹುಳ ಬೀಳಕತ್ತಾವ, ಜ್ವಾಳಕ್ಕೆ ಹುಳ ಬೀಳಕತ್ತಾವ. ಬರೀ ಎಣ್ಣೆ ಹೊಡೋದು ಒಂದು ಗಾಡಿಗೆ ಎಣ್ಣೆ, ಗಾಡಿ ಹೊಡೆಯವ್ಗೆ ಎಣ್ಣೆ, ಮನಿಗೆ ಎಣ್ಣೆ, ಹೊಲಕ್ಕೆ ಎಣ್ಣೆ, ರೊಕ್ಕ ಕೊಟ್ಟು ಹಾಕ ತಂದು ಕೊಟ್ಟು ಕೊಡಿ ಕೊಟ್ಟು ರೊಕ್ಕನ ಹಾಕ್ಯಾವ. ಅದ ಏನ್ ಹೇಳ್ತಾರೆ ನೀವು ಭಾಳ ಮುಂದಾಗ್ಯಾವ ಮುಂದೋಗಿ ಹೇಳ್ತಾರೆ. ಎಂತಕ್ಕೆ ಯಾರೋ ಒಂದು ಊರಾಗ ತುಡುಗು ಮಾಡೋರು ಒಂದು ಊರಿಗೆ ತುಡುಗ್ ಹೋಗಿರತ್ತ, ತುಡುಗು ಮಾಡ್ರಿ ವೇದ ಆಟ ತುಡುಗು ಮಾಡಿ ಅವ್ರು ಹಿಟ್ಟು ತುಡುಗು ಮಾಡಿ ಅಂತ ಬಂದು ರಾತ್ರಿ ನಾಳೆ ಕೂತು ತಿರ್ದ ತಿರ್ದಾರು ಗಿಡ ಕಟ್ಟಿದ ಹಾಗೆ ಬಿಚ್ಚಿ ಮೇಲೆ ಬೆಳ್ಕಕ್ ಆಗತ್ತಿಲ್ಲ. ನಮಗೆ ಯಾವ್ದು ಯಾವ್ದು ನಾವು ಒಟ್ಟರು ಅಂಥವ್ರಾಗ್ಯಾವಿ. ನಾವು ಶಾಲೆಯಾಗ್ಯಾವ, ದೊಡ್ಡವರಾಗ್ಯಾವ, ಮುಂದೆ ಹೋಗ್ಯಾವ, ಎಲ್ಲಿ ಹೋಗ್ಯಾವ ಮಗ ನಮ್ಮ ಸಮಾಜಕ್ಕೆ ಕಟ್ಟಿದ ಹಾಗನ ಬಿಚ್ಚಿಲ್ಲ ನಮಗೆ. ಯಾರು ದೊಡ್ಡವ್ರಿಲ್ಲ, ಒಟ್ಟು ದಾಖಲಾಗ್ಯಾವ. ದಾಖಲ ಪೂರ ಏನೇನು ಇಲ್ಲ ಇಲ್ಲ. ಅದಕ್ಕೆ ಇಂಥದ್ದು ಆಗೋದು ಬೇಡ. ಇವತ್ತ ನಿಮ್ಗೆ ಮಾತು ಏನದ, ದಯಮಾಡಿ ನಿಮ್ಮ ಊರಾಗ ನೋಡ್ರಿ ನೀವು. ಅವ್ನು ಸಾಲಿ ಕಲ್ತಾಗ ಉಳ್ದಾನ ಸಿಗ್ತೈತಿ, ಸಣ್ಣ ಸಿಗ್ತೈತಿ, ಅವ್ನು ಹೆಣ್ಣು ಕೊಡ್ತೀನಿ ಅಂತಾರ. ಸಾವಿರ ಮಂದಿಗೆ ದುಡ್ದು ಅನ್ನ ಹಾಕು ರೈತರಿಗೆ ಹೆಣ್ಣು ಕೊಡಕ್ ಹೋಗಿರ್ತಾರೆ. ಅವ್ರ ಲಜ್ಜಿಗೆ ನಾವು ಲಜ್ಜೆ ನಮಗ್ ತಿಳಿಯೋದಾಗೈತಿ. ಅದಕ್ಕೆ ಯಾಕೆ ಹೇಳ್ತೀವಿ, ಅವು ಜೀತ ಹತ್ತು ಮಂದಿ ತನ್ನ ಸಾಯಿಸಲು ಸರ್ದಾರ ಹೆಣ್ಣು ಕೊಡೋದ್ರೆ ಇವು ಊರ್ ಲಕ್ಕೊಟ್ಟು ನೌಕರಿ ಮಾಡಿ ಕಿಸೆ ಕತ್ತರಿಸಿ ನೀವು ನೌಕರಿ ಹೆಣ್ಣು ಕೊಡ್ತಾರೆ, ನೀವು ಹೆಣ್ಣು ಕೊಡ್ತಾರೆ. ಏನ್ ಹಂಗೆ ಮಾಡ್ಕೊಂಡು ನಾವು ಈ ಹುಟ್ಟು ಕೈಯಾಗ ತಂದು ಕೊಟ್ಟಿದ್ರಿ ಇಂಥಾಗೈತಿ. ದಯಮಾಡಿ ನಿಮ್ಮ ಮಕ್ಕಳು ಭಾಳ ಜನ ಭಾಳ ದೊಡ್ಡವ್ರು ಮಾಡಕ್ ಹೋಗ್ಬಾರ್ದು, ಭಾಳ ಜನರು ಮಾಡಕ್ ಹೋಗ್ಬಾರ್ದು. ಹೆಣ್ಣು ಹುಡುಗರು ಭಾಳ ಹುಟ್ಟಾಗಿ ಕಲ್ಸಿದ್ರ ನಿಮ್ ಕೈಗೆ ಹಾಕುದಿಲ್ಲ. ಹೆಣ್ಣು ಹುಡುಗರು ಕೈಗೆ ಹಾಕುದಿಲ್ಲ. ನಿಮ್ಮ ಮುಂದೆ ಭಾಳ ದೂರ ಹೋಗೈತಿ ಬರ್ತಾರೆ. ಯಾರು ಹೇಳೋದಿಲ್ಲ, ಯಾರು ಕೇಳೋದಿಲ್ಲ. ನಮ್ಮ ಪೂಜ್ಯ ಸ್ವಾಮಿಗಳು ಅವರು ಹೇಳಾಗಿಲ್ಲ, ನೀ ಯಾಕಂದ್ರೆ ಆಶೀರ್ವಾದ ಮಾಡ್ಬೇಕು ಅವ್ರು ನೀವು ಹೌದು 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 ಅಂತಾರೆ. ಮತ್ತೆ ಶಾಲೆಯ ಮಾಸ್ತರ್ಗಳು ನೀವ್ ಹೆಂಗ ಅಲ್ಲಿ ಕಲ್ತ ಕಲ್ತಿ ಬಿಟ್ಕೊಳ್ಳಿ, ನೀವು ಹನಿ ಅದೇನು ಅವ್ರು ದಪ್ಪ ಇರ್ತಾರೆ. ರಾಜಕೀಯ ಅವ್ರು ಹತ್ತೆಂಟು ಅವ್ರೆ ಹಚ್ಕೋರಿ ನಮಗೆ ಊರಿಗೆ ನೀವು ಹಚ್ಕೋರಿ ನೀವು ಬಂದು ಹಾಕು ಯಾರು ಪೊಲೀಸರು ಕೊಟ್ಟು ಕಳಿಸ್ಬಿಡ್ತಾರ ಅವನು.
ಅವ್ರು ಹಂಗ, ಇವ್ರು ಹಿಂಗ, ಮಾಸ್ತರ್ಗಳು ಹಂಗ. ತಾಯಿ ತಂದೆ ಸಿಕ್ಕ ಮಕ್ಳಿಗೆ ಹೇಳೋದು, ಮಾಸ್ತರು ಅರ್ವಿ ಉಟ್ಕೊಂಡು ತೊಟ್ಕೊಂಡು ಹೇಳೋದು. ನಮ್ಮ ಅಣ್ಣ ಒಂದು ಫಂಕ್ಷನ್ಗೆ ಹೋಗಿದ್ವಿ, ಫಂಕ್ಷನ್ಗೆ ಹೋದಾಗ ನೋಡಿದ್ವಿ, ಹೆಣ್ಣು ಹುಡುಗಿಯರು ತುರುಗಿಲ್ಲ, ಹೆರುವುದಿಲ್ಲ, ಜಡಿಯಿಲ್ಲ, ಗುತ್ತದ ಅಣುವುದ್ರ ಬಿಟ್ಟಾರು. ಏನು ಆ ಡೆಮಣ್ಣರ್ ಲೌಲ್ಯರ್ ಹಾಕೊಳ್ಳಂತ ಗದ್ರಿ ಹಾಕೊಂಡು ನಾವು ಬಂದು ನಿಂತು ನೋಡಿದ್ವಿ. ಯವ್ವ, ನಮ್ಮ ಊರು ಡೋಂಗರ್ ಸಾಬನ್ ದರ್ಗಾದಾಗ ದೇವ್ ಬಡ್ದವ್ರು ಇದ್ರು. ಯಾವಾಗ ನಿಮ್ಮಂಗ ಒಟ್ಟು ಹರಿಯಾಗತ್ತಿಲ್ಲ ನನಗೆ. ಏನ್ರಿ ಹುಡುಗಿ ತೊಡಗಿ ನೋಡ್ಕೊಂಡು ಹಿಡಿದು ನೋಡ್ರಿ, ಅವ್ ಮಾಡ್ಬಾರ್ದು ಗಡ್ಡ ಇರ್ತಾವ, ಎತ್ತಾಗ ಕೈ ನೋಡ್ಕೊಂಡು ಅವು ಇರ್ತಾವ. ಆ ಲೌಲ್ಯರ್ ಹಾಕೊಂಡಿದ್ರ ಚೂಡಿನೆಲ್ಲ ಇವ್ರು ಊರವ್ರು ಹಾಕೊತಾರ. ಆ ಲೆಮನ್ ಹಿಂಗುರ್ಗಿ ಗದ್ರಿ ಹಿಂಗುರ್ಗಿ ಗುಡ್ಡಿ ಕಸಿ ಕಟ್ಕೋತಿದ್ರು ಅವ್ರು. ಇವ್ರು ಊರಲ್ಲಿ ಅವ್ರು ಅವ್ರು ಕಟ್ಕೊಂಡು ಇವ್ರು ಕಟ್ಕೊಂಡು ಇವ್ರು ಯಾಕೆ ಕಟ್ಕೋತಾರ? ಯಾರು ಕೇಳೋರು? ಆರು ಗಂಟೆ ಕೈ ಅನ್ನಂಗಿಲ್ಲ, ಅತ್ತಿ ಮಾವ ಕುಯ್ ಅನ್ನಂಗಿಲ್ಲ, ಊರಾಗ ಹಿರಿಯರು ಮೇವು ಅನ್ನಂಗಿಲ್ಲ. ಇಂಥಾಗ ನಮ್ಮ ಸಮಾಜ ಉದ್ಧಾರ ಆಗಲಿ, ಉದ್ಧಾರ ಆಗಲಿ ಯಾರು ಇರ್ತಾರೆ? ಗಟ್ಟು ನ್ಯಾಯ ಹೇಳೋದು ಹಿರಿಯಾಗ ಮರ್ಯಾದಿಲ್ಲ. ಗಟ್ಟಿಯಾಗಿ ನ್ಯಾಯ ಹೇಳೋಗುತ್ತೆ ಯಾರೇ ಅವನೇ ಬರ್ಲಿ, ಕಂಪ್ಲೇಂಟ್ ಕೊಟ್ಟು ಬಿಡಿ. ಆ ಗಂಡು ಹುಡುಗಿ ಕಲಿಯಾಗಿಲ್ಲ, ಕೋರ್ಟ್ ಹಾಕಿ ಇದು ಪಾಲ ಕೇಳ್ತಾರೆ ನ್ಯಾಯ. ಇವ್ರು ಆರಾಮ ವಕೀಲರು, ಪೊಲೀಸರು, ಇವರು ಕೊಡ ಕಂಪ್ಲೇಂಟ್ ಹಿಡ್ಕೊಂಡ್ ಮಾಡು ಮಂದಿ ಸುಳ್ಳು ಹೇಳಿ ಕೇಳಿದ್ ಹಂಗ ಅದೇನು ಗುಟ್ಟಾಳ ಗುತ್ತಿ ಕಟ್ಟಿದ ಸುಳ್ಳು ಹೊರ ಹೋಗತ್ತ ಹಂಗ ಗುಟ್ಟಾಳ ಮಂದಿ ಕಂಪ್ಲೇಂಟ್ ಸಿಕ್ಕಿಬಿಟ್ಟೇವು ನಾವು. ನಮ್ಮ ರೈತರು ಏನು ಉದ್ಧಾರ ಆಗೈತೆ? ಗೊಬ್ಬರದಾಗ ಅವ್ರು ಕೆತ್ತಾರ, ಕಬ್ಬಿನ ಇವ್ರು ಕೆತ್ತಿಸ್ತಾರ, ಆಳು ಅವ್ರು ಗುಮ್ತಾರ, ಅಲ್ಲಿ ಕಬ್ಬಿನ ಕೆಪ್ಪಿನ ಸಿಕ್ಕರು ಸಿಕ್ಕಿ ಸಿಕ್ಕಿ ಅದಾದ ಒಟ್ಟು ಹಿಂಗ ಆಗೈತಿ. ಅದಕ್ಕೆ ದಯಮಾಡಿ ಒಂದು ನೀವೆಲ್ಲ ಏನಾಗ್ಬೇಕಂದ್ರೆ ಹಿಂಗ ಕೈ ಮಾಡೋದು ಹೋಗ್ಬೇಕು, ಹಿಂಗ ಕೈ ಮಾಡೋದು ಹೋಗ್ಬೇಕು. ಅಂದ್ರೆ ರಾಜಕಾರಣಿಗಳು ನಿಮ್ಗೆ ದುಡ್ಡು ಕೊಡಕ್ ಬಂದ್ರೆ ನಿಮ್ಮನ್ನ ನೆಟ್ ತಗೊಂಡ್ಬಿಡ್ತೀವಿ ಅಂತ ಹೇಳಿ ಯಾಕೆ ಆಕತಿ ನೋಡುದು? ಒಟ್ಟು ಗುಂಡೆ ಹೋಗತ್ತೆ. ನಾವು ಕೈ ಪಟ್ಟಂತ ಹೋಗಿ ರೊಕ್ಕ ಇಸ್ಕೊತೇವಿ, ಅವ್ರು ಅವ್ರ ಹಾಕೋದ್ರಲ್ಲಿ ಹೋಟ್ ಹಾಕ್ತೇವೆ, ಎಂಟು ದಿನ ಹದಿನೈದು ದಿನ ನಿಷೇಧ ಇರ್ತೇವಿ. ಆ ನೆಮನ್ಯಾರ ಹೆಣ್ಮಕ್ಳು ಹಳೆ ಮೇಯಿಸಿರ್ತಾರ ಒಂದು ತಿಂಗಳು, ಮೂರು ತಿಂಗಳು ನಮಗೆ ಮೇಯಿಸಿರ್ತಾರ. ಹೋಟ ಕಡಿಯಾಕ ಹೋಟ ಕಡ್ಕೊಂಡು ದನ ಕಡ್ದು ಮೇಯಿಸ್ತಾರ, ತಿಂತೇವಿ, ನಿಷೇಧ ಹೋಟ್ ಹಾಕ್ತೇವಿ. ಕೇಳೋದು ಹೇಳೋದಿಲ್ಲ, ಕೇಳೋದು. ದಯಮಾಡಿ ಹಂಗೇನು ಆಗ್ಬಾರ್ದು. ಇನ್ನ ನೀವೆಲ್ಲ ರೈತರು ಎಚ್ಚೆತ್ಕೊಂಡು ಯಾವ ಇವಾಗ ಏನು ಸಲ ಹೊಡಿಬಾರ್ದು. ನಿಮ್ಮ ಭೂಮಿಯಾಗ ದುಡ್ಡು ನಿಮ್ಮ ಭೂಮಿ ತಾಯಿ ನಿಮ್ಗೆ ಬೇಟೆ ಕೊಡ್ತಾಳ. ಮತ್ತೆ ಯಾರು ಬೇಡ ಹೊರಗೆ ಯಾರು ಏನು ಕೊಡಂಗಿಲ್ಲ, ಯಾರು ಏನು ತಗೊಳಂಗಿಲ್ಲ. ದುಡಿಲಾರ್ದ ಹೊಟ್ಟೆ ತುಂಬಂಗಿಲ್ಲ, ನೆಡಿಲಾರ್ದ ಊರು ಬರಂಗಿಲ್ಲ, ಮಳೆ ಆಗಲಾರ್ದ ಭೂಮಿ ಹಸಿ ಆಗಂಗಿಲ್ಲ. ನಾವು ದುಡಿಲಾರ್ದ ನಮ್ಮ ಬದುಕು ನೆಟ್ಟಗೆ ಆಗಂಗಿಲ್ಲ. ಇದ ಒಂದು ಬದುಕ. ಅದಕ್ಕೆ ಎಲ್ಲ ಎಲ್ಲಾರು ಏನ್ ಹೇಳಿದ್ರು ಅಂದ್ರು ಇಟ್ಟೊಂತಕ ಎಲ್ಲಾರು ಭಾಳ ಚಂದ ಹೇಳ್ಯಾರ. ಇನ್ನು ನಾವು ಕನ್ಯರಿ ಅಪ್ಪರ ಮಾತು ಕೇಳ್ಬೇಕಂತ ಕೂತೇವು. ಯಾಕಂದ್ರೆ ನಾವು ಹೇಳ್ತಿದ್ದೇವೆ, ನಾವು ಬಿಟ್ಬಿಟ್ಟು ಹೋಗೋರು ಅಪ್ಪ ಅನ್ನೋದಕ್ಕೆ ಗಟ್ಟಿ ಕೂತೇವಿ ಎಲ್ಲ ಮಂದಿ. ಅವ್ರ ಇಲ್ಲಿ ಯಾರು ಬೇಕು ಕೂತಿದ್ದಿಲ್ಲ. ಅದಕ್ಕೆ ನಾನು ಮಾತಾಡಕ್ ಹೆಚ್ಚಿ ನಾವು ತಪ್ಪು ಮಾತಾಡಿದ್ವಿ, ಏನೇ ಮಾತಾಡಿ ಹಾಗೆ. ಕಣೆಯಾದ ಕಣದಾರು ನೀರ್ಯಾರ ಹೊಡೆದಾರು, ಒತ್ತೇರಿ ಮೇಟಿ ಕೆಳದಾರು, ಒತ್ತೇರಿ ಮೇಟಿ ಜಡದಾರ ಈ ಊರ ಮುತ್ತೈದರ ಬಂದ ಮುರಿದಾರು, ಹಂತಿಯ ಹೊಡೆಯವರು ಹಂಚಿಕೆ ತೆಗೆದಾರು, ಚಾದ ಬೋಗಾಣಿ ಒಲಿ ಮುಂದೆ, ಚಾದ ಬೋಗಾಣಿ ಒಲಿ ಮುಂದೆ ಇಟ್ಟುಕೊಂಡ ಚಾಕುಡದ ಹಂತಿ ಹೊಡೆದಾರು. ಕಡದಾಗ ಕಂಕಿರ್ಲಿ ಒಲೆಯಾಗ ಬೆಂಕಿರ್ಲಿ, ಬೆಂಕಿರ್ಲು ನಿಮ್ಮ ಮಣದಾಗ, ಬೆಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪನ ಸುಂಕಿರ್ಲು ನಮ್ಮ ಕಣದಾಗ ಅಂತ ನಮ್ಮ ರೈತರು ಅವಾಗ ಹೇಳ್ತಿದ್ರು. ಅಕ್ಕ ಅಚ್ಚಿ ಒಡೆ ಲಕ್ಷ್ಮಿ ಇಚ್ಕಾಕ ಬಂದಳು, ಅಚ್ಚಿ ಹೊಲದ ಲಕ್ಷ್ಮಿ ಇಚ್ಕಾಕ ಬಂದಳು, ರಾಶಿಯ ಬುತ್ತಿಗೆ ಆಸೆ ಮಾಡಿ ಬಂದಳು, ಯಾಕೋ ಬಸವ ಮೆಲ್ಲಕ್ಕೆ ನಡುತು, ಕಳಕದ ರಾಶಿ ಮಡ್ಕಾಲಿ ಗೊತ್ತು, ಹಂತಿ ಹೋಗ್ತಿದ್ರು ಅವಾಗ ಬೆಳದ ಬೆಳ್ತಾನೆ ಹಾಡಿ. ಈಗ ಯಾರು ಹಾಡಿ ಅವರವರು ವಿಷಯ ಹಚ್ಚಿಬಿಟ್ಟೈತಿ, ಹೊಲದ ವಿಷಯ ಅದು ಏನೇ ಹಂಗೆಲ್ಲ ಆಗೈತಿ. ಆದ್ರೆ ಇನ್ನೇನು ಮಾಡಂಗಿಲ್ಲ, ನಾವು ಅಂತಿ ನೀರು ಹೋಗೈತಿ, ಕೈಯಾಗ ಯಾರ ಚಾರ ಜಾರಿ ಅದು ಹರ್ಕೊಂಡು ಹೋಗೈತಿ. ಇನ್ನು ನಾವು ಸಿಕ್ಕರೆ ಉಳಿತ್ರಿ, ಉಳಿದ ಬೀಳ್ತೈತಿ. ಅದಕ್ಕೆ ನನಗೊಂದು ಹಾಡ ಅಂತ ಹೇಳಿ, ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು, ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವ ನಮ್ಮ ದೇವರು, ನಾವು ಹೌದಂದ್ರೆ ಹೌದಂತಾವು, ನಾವು ಅಲ್ಲಂದ್ರೆ ಅಲ್ಲಂತಾವು, ನಕ್ಕರ ನಡ್ಕೊಂಡು ನಗ್ತಾವು, ಅಕ್ಕರ ನಡ್ಕೊಂಡು ಅಳ್ತಾವು, ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಬೈಲಾಗಿರ್ತಾವ ಬೈಲಾಗಿರ್ತಾವ, ಗುಡಿಯಾಗಿರ್ತಾವ ಗುಡಿಯಾಗಿರ್ತಾವ, ಮಸೀದಿಯಾಗಿರ್ತಾವ ಮಸೀದಿಯಾಗಿರ್ತಾವ, ಚರ್ಚ್ನಾಗಿರ್ತಾವ ಚರ್ಚ್ನಾಗಿರ್ತಾವ, ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಇವತ್ತು ಹೆಚ್ಚಿದ್ರೆ ಇವತ್ತು ಹೆಚ್ಚಿರ್ತಾವ, ನಾವು ಕುಂಕುಮ ಹಚ್ಚಿದ್ರೆ ಕುಂಕುಮ ಹಚ್ಕೋತಾವ, ನಾವು ಬಂಗಾರ ಹಚ್ಚಿದ್ರೆ ಬಂಗಾರ ಹಚ್ಕೋತಾವ, ನಾವು ಗಂಧ ಹಚ್ಚಿದ್ರೆ ಗಂಧ ಹಚ್ಕೋತಾವ. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಹಾಲ ತುಪ್ಪ ಸುರಿದ ಕುಡ್ತಾವ, ನಾವು ಹೋಳಿಗೆ ಹುಗ್ಗಿ ಮಾಡಿದ್ರೆ ನೋಡ್ತಾವ, ನಾವು ಕುಡಿ ಮಾಡಕ್ ಹೋದ್ರೆ ತಿಂತಾವ. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ಈ ಮಾತಾಡೋ ದೇವರ ಮರ್ತೇವು, ನಂಬಿಕೆ ದೇವರ ಕೈ ಬಿಟ್ಟೇವು, ಇಲ್ಲದ ದೇವರ ಹುಚ್ಚೇವು, ಅಲ್ಲದ ಊರಿಗೆ ಹೊಂಟೇವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ಎಷ್ಟೊಂದು ದೇವರ ಊರು ತುಂಬ ಊರು ತುಂಬ ದೇವರಾಗ್ಯಾವ, ಯಾರೂ ಸುದ್ದಾಗಿಲ್ಲ. ಊರು ತುಂಬ ಸಾಲ ಆಗ್ಯಾವ, ಯಾರೂ ಸುದ್ದಾಗಿಲ್ಲ. ದಿನ ನೂರ ಹತ್ತು ಪುರಾಣ ಹೇಳ್ತಾವ, ಯಾರೂ ಸುದ್ದಾಗಿಲ್ಲ. ಒಟ್ಟು ಕೇಳುದು, ಊಟ ಮಾಡೋದು, ಗಗ ಹಾಕೊಂಡು ಹೋಗಿ ಪುರಾಣ ಬರ್ತಾರ. ಪುರಾಣಕ್ಕೆ ಅದೇ ಕೇಳುದು ಪುರಾಣ ಹೇಗೆ ಭಾಳ ಏನ್ ಏನ್ ಭಾಳ ಪುರಾಣ ಏನ್ ಹೇಳ್ ಏನ್ ಹೇಳಿದ್ರು ಏನಿಲ್ಲ, ಅವ್ರೆಲ್ಲ ಹೇಳಿದ್ರು. ಪುರಾಣ ಹೇಳಿದ್ರು ಹೇಳಿದಂತ ಇನ್ನು ಎಷ್ಟು ಎಷ್ಟು ವರ್ಷ ಹೇಳು ಸರ್ವಜ್ಞ ಹಿಂಗೆ ಹೇಳಿ ಹೇಳಿ ಸತ್ತು ಹೋತ, ಕವಿದಾಸರು ಹೇಳಿ ಹೇಳಿ ಹಿಂಗೆ ಸತ್ತು ಹೋತ, ಪುರಂದರದಾಸರು ತಂಬು ಹಿಡಿದು ಬಾಕ್ಸ್ ಬಾಕ್ಸ್ ಅವ್ರು ದಪ್ಪ ಆತ, ಸಿದ್ದೇಶ್ವರಪ್ಪನವ್ರು ಹೇಳಿ ಹೇಳಿ ಅವ್ರು ಮಗ.
ನಾವು ಹೇಳಿ ನಾವು ನಾವು ಹಂಗೆ ಬೊಗಳದು ಗುಡ್ಡಕ್ಕೆ ನಾಯಿ ಬೊಗಳದು ಎಸತ್ ಮಾಡ್ಕೊತಾರ ಹಂಗೆ ನಮ್ದೆಲ್ಲ ಬಾಯಿ ಗುಡ್ಡಕ್ಕೆ ಬೊಗಳಿದ ನಾಯಿ ಗುಡ್ಡ ಹೆಸತ್ತಪ್ಪ, ಹಿಂಗೆ ಒಂದು ನಾಯಿ ಹಿಂಗೆ ಸತ್ತಪ್ಪ, ಕಳ್ಕೊಂಡ್ ನಾಯಿ ಯಾಕೆ ಸತ್ತಪ್ಪ. ನಮ್ಮ ಬಾಳೆ ಹಿಂಗೆ ಆಗೈತಿ, ನಾವು ಹೇಳೋದನ್ನ ಹೇಳ್ತೈತಿ, ಜನ ಮಾಡೋದನ್ನ ಹೇಳ್ತೈತಿ, ನೀವು ಹೆಂಗೆ ಹೇಳ್ತೀವಿ ನಾವು ಹಂಗೆ ಹೇಳ್ಕೊತ ಹೋಗ್ಬಿಡ್ತೀವಿ. ಏನು ಹೇಗಿಲ್ಲ ನಮ್ಮ ಬಾಯಿ ಏನಾಗ್ತದ, ನೀರಾಗ ನೀರಾಗ ನಾಯಿ ಕುಡಿ ಕಾಲು ಹೊಡೆದು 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 ಗಪ್ ಕಣ್ಣು ಮುಚ್ಚಿ ಹೋಗ್ಬಿಡ್ತತ್ರ. ಹಂಗಾಗಿರ್ತೈತಿ. ಮುಂದೆ ಬರೋ ಏನಾರ ಚಂದ ಇದ್ದಾಗ ನಾವೊಂದು ಮಾತು ಅಪ್ಪನ ಒಂದು ಮಾತು ಅವರು ಘಟಪ್ರಭಾಕ್ಕೆ ಬಂದಾಗ ಸಿದ್ದೇಶ್ವರ ಅಪ್ಪನ ಅಂತೇಳಿ ಒಂದು ಮಾತನ್ನು ಗದರಿಗೆ ನೆರೆ ಮಾಡ್ತಾ ಶಾಲೆ ಸಂಸ್ಥೆ ಮಾಡ್ತಾ ನಾ ಅಪ್ಪನಿಗೆ ಒಂದು ಮಾತು ಹೇಳಿದ್ದೆ. ಎಂಥ ಮಾತು ಅಂದ್ರೆ ಅವ್ರ ಅಪ್ಪ ನೋಡಿದ್ರೆ ಬರ್ತಾ ಅಂತೇಳಿ ನಾನು ಅಜ್ಜ ಹಂಗೆ ನಿಂತಿಸ್ಕೊಂಡಿದ್ದೆ ಅವತ್ತ. ಆ ಯಪ್ಪ ಇಷ್ಟು ವರ್ಷ ಪುರಾಣ ಹೇಳಿದ್ರಪ್ಪ, ಏನಾರ ಸುಧಾರಣೆ ಆಗ್ತೇನೆ ಸಮಾಜ ಆಗ್ತದೆ. ಸಿದ್ದೇಶ್ವರ ಅಪ್ಪ ಸುಳ್ಳು ಹೇಳೋದಿಲ್ಲ ಈ ಮಾತು. ಅವ್ರೊಂದು ಮಾತು ಹೇಳಿದ್ರು, ಅವರು ಒಂದು ಮಾತು ಹೇಳಿದ್ರು, ಸಿದ್ದಪ್ಪ ಅಲ್ಲೇ ಹೊಲಸಿರುತ್ತೆ, ಅಲ್ಲಿ ಕಸ ಕಸವಾಗೈತಿ, ಅದು ಹಸ ಮಾಡ್ಕೊಂಡು ನಾವು ಕುಂತೇವೆ, ಮುಂದೆ ಬರೋರು ಹಸು ಮಾಡ್ಕೊಂಡು ಕುಂದ್ರಲ್ಲಿ ಬೇಡ ಮನೆಯಾಗ ಕುಂದ್ರಲಿ ಅಂತ ಅವ್ರು ಹೇಳಿದ್ರು. ಅವ್ರು ಹೇಳಿದ್ರು. ಅದಕ್ಕೆ ಯಪ್ಪ ಈ ಮುಂದೆ ನಿಮಗೆ ಇದರ ಚಲೋತ್ತಾಗಿ ಮಾಡಿ ಈಗ ಇಂಥದ್ದೆಲ್ಲ ಮಂದಿ ಇಂಥ ದೊಡ್ಡ ಜಾತ್ರೆ ಮಾಡಿ ಒಂದು ಅದ್ಭುತ ದೇವ್ರ ಗುಡಿ ಕಟ್ಟಿರಿ. ನಾನು ನೋಡಿದೆ ಇವತ್ತು ಗುಡಿ ನೋಡಿದ್ದು ನನಗೆ ಭಾಳ ಪುಣ್ಯಾತ್ತಿ. ನನಗೆ ಕರೆಸಿ ಆ ದೇವಸ್ಥಾನ ಗುಡಿ ತೋರಿಸಿದಂಥ ಪುಣ್ಯಾತ್ಮರಿಗೆ ಮೊದಲು ಕೈ ಮುಗಿತೇನೆ. ಯಾಕಂದ್ರೆ ಅದ್ಭುತ ಗುಡಿ ಕಟ್ಟಿರಿ. ಆ ಹಂಪಿಯ ಹಂಪಿ ಅವಾಗ ಹಂಪಿಯಾಗೆಲ್ಲ ಇತ್ತು ನಾನು ನೋಡಿಲ್ಲ, ಹಂಪಿ ಅಪ್ಪಣಂತ ಗುಡಿ ಮಾಡಿರಿ. ನಿಮ್ಗೆಲ್ಲರಿಗೂ ಶರಣಾರ್ಥಿ ಹೇಳ್ತೇನೆ. ಆ ಗುಡಿ ಕಟ್ಟಿರಿ, ನಮ್ಮ ಪೂಜ್ಯರ ಅಪ್ಪನ ತಂದು ಕೂಡಿಸಿರಿ. ಇವರಿಂದ ಒಂದು ಜನ ಪಾವನ ಆಗಲಿ, ನಾವು ಎಲ್ಲರೂ ಅವ್ರ ಮಾತು ಕೇಳಿ ಒಂದು ನಾವು ಪಾವನ ಆಗೋಣ ಅಂತ ಹೇಳ್ತಾ ನನ್ನ ಮಾತಾಡ ಕಳಿಸಿ ನಾವೆಲ್ಲ ದೇವ್ರ ಗತಿ ಕೊಡ್ತೀರಿ. ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು, ಹುಚ್ಚರ ಎಚ್ಚರ ಮಾಡಿದ್ದು ಮಾತು, ಶಾಲೆಗೆ ಉತ್ಸಾಹ ಹಿಡಿಸಿದ್ದು ಮಾತು, ಹಸನ ತಿರುಕುವ ಚುಚ್ಚಿದ್ದು ಮಾತು, ತಿರುಗಿನಾರಕ ಪಟ್ಟದ್ದು ಮಾತು, ಊರಿಗೆ ಊರಿಗೆ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಹಾಸಿದ್ದು ಮಾತು, ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತೆ ಮರವ ಮುಚ್ಚಿದ್ದು ಮಾತು, ಹೂವಿನ ಹಂಗ ಅರಳಿದ್ದು ಮಾತು, ಮುಳ್ಳಿನ ಹಂಗ ನೆಟ್ಟದ್ದು ಮಾತು, ಬೇವಿನಕ್ಕಿಂತ ಕೈಯಾದ ಮಾತು, ಬೆಲ್ಲದಕ್ಕಿಂತ ಸರಿಯಾದ ಮಾತು, ಬಲ್ಲವರ ಬಾಯಾಗ ಬೆಲ್ಲದ ಮಾತು, ಅಲ್ಲದವರ ಬಾಯಾಗ ಗಿಲ್ಲಾದ ಮಾತು, ಬೀಳಿಗೆ ಬಿಡದೆ ಸಿದ್ಧನ ಮಾತು, ಈ ಸಭಾದಾಗ ವಾಟ್ಸಪ್ನಾಗ ಹೆಸರಾದ ಮಾತು ಅಂತ ಹೇಳ್ತಾ ನನ್ನ ಮಾತೆಲ್ಲ ಕೇಳ್ತು. ನಾವೆಲ್ಲ ನನ್ನ ಅವಕಾಶ ಕೊಟ್ಟು ತಮ್ಮೆಲ್ಲರೂ ಮನಸ್ಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಅಷ್ಟು ಚಂದಾಗಿನೂ ಮಾಡ್ತೀರಿ. ಅದಕ್ಕೆ ನಿಮ್ಮನ್ನು ಎಷ್ಟು ಅಭಿನಂದಿಸಿದ್ರು ಕಡಿಮೆ ಅಂತ ನಾನು ಭಾವಿಸಿದ್ದೀನಿ. ನಮಗ ಇಟ್ಟು ವೇಳೆ ಇಲ್ಲ ಅಂತ ತಿಳ್ಕೊಂಡು ಮುಂಜಾನೆ ಮಠ ಮಠ ಮಧ್ಯಾಹ್ನದಾಗ ಇಟ್ಕೊಂಡು ಕುಂತೀರಿ. ಯಾವಾಗ ಇವ್ರು ಸ್ವಾಮಿಗಳು ಎದ್ದು ಹೋಗ್ಯಾರಂತ ನೀವು ಅನ್ನಕತ್ತೀರಿ, ಇವ್ರು ಎದ್ದು ಯಾವಾಗ ಹೋಗ್ಯಾರಂತ ನಾವು ಅನ್ನಕತ್ತೀವಿ. ಅದಕ್ಕೆ ಇಬ್ಬರು ಎದ್ದು ಹೋಗೋಣ ಅಂತ ತಿಳ್ಕೊಂಡು ನಮಸ್ಕಾರ ಮಾಡಿ.